ಇಂಥ ಟೈಮಲ್ಲಿ ಈಗ ದರ್ಶನ್ ಅವರ ಅಭಿಮಾನಿಗಳು, ಈಗ ದರ್ಶನ್ ಅವ್ರ ಬಗ್ಗೆ ಗೊತ್ತಿರೋದು, ದರ್ಶನ್ ಅಂದರೆ ಒಂದು ಟಾಪಿಕ್ಕು. ಈಗ ಕೆಲವ್ರಿಗೆ ದರ್ಶನ್ ಒಳಗಡೆ ಇದ್ರೂ ಮಾತಾಡ್ತಾರೆ, ಹೊರಗಡೆ ಇದ್ರೂ ಮಾತಾಡ್ತಾರೆ. ಈಗ ಮತ್ತೆ ಕೆಲವರು ಉಟ್ಕೋಬೋದು, ದರ್ಶನ್ ಹಂಗೆ, ದರ್ಶನ್ ಅಲ್ಲಿ ಹಿಂಗೆ ಮಾಡಿದ್ದ, ದರ್ಶನ್ ಅಲ್ಲಿ ಅಲ್ಲಿ ಹೊಡೆದಿದ್ದು, ಆ ಕೇಸು ಈ ಕೇಸು. ಯಾಕಂದರೆ ನೆಗೆಟಿವ್ ಮಾತಾಡೋರು ತುಂಬ ಜನ ಇದ್ದಾರೆ, ಪಾಸಿಟಿವ್ ಮಾತಾಡೋರು ತುಂಬ ಇದ್ದಾರೆ. ಅವ್ರ ಅಭಿಮಾನಿಗಳು ಎಷ್ಟು ಕೋಟಿ ಜನ ಇದ್ದಾರೋ ಅಷ್ಟೇ ವಿರೋಧಿಗಳು ಇದ್ದಾರೆ ದರ್ಶನ್ ಅವ್ರಿಗೆ. ಸೊ ಈ ಥರ ಇದ್ದಾಗ ಯಾರಾದರೂ ವಿರೋಧಿಗಳು ಅಥವಾ ಅವ್ರಿಗೆ ಆಗದೇ ಇರೋರು ಯಾರೋ ಹೋಗಲಿ, ದರ್ಶನ್ ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳು ಅಥವಾ ಇರೋ ಆರೋಪಗಳು ಏನೇ ಆಗಲಿ, ಆ ಆರೋಪಗಳಿಗೆ ಅಭಿಮಾನಿಗಳು ರಿಯಾಕ್ಟ್ ಮಾಡಿ ಅಥವಾ ಅಭಿಮಾನಿಗಳು ಅವರಿಗೆ ಬೆದರಿಕೆ ಹಾಕೋದು, ಈ ಥರ ಏನಾದ್ರು ಮತ್ತೆ ಮತ್ತೆ ಈ ಗೊಂದಲಗಳು ಸೃಷ್ಟಿ ಆದರೆ, ಸೊ ಅದು ಈ ಕೇಸ್ಗೆ ಏನಾದರೂ ತೊಂದರೆ ಆಗುತ್ತಾ ಮತ್ತೆ?
ಅದೇ ರಿಯಾಕ್ಟ್ ಮಾಡದೇ ಇರೋದು ಒಳ್ಳೆಯದು ನನ್ನ ಪ್ರಕಾರ.
ಹ್ಮ್ ಹ್ಮ್
ಯಾಕಂದರೆ ಕೇಸ್ ಇನ್ನೂ ಕೋರ್ಟಲ್ಲಿ ಇರೋದ್ರಿಂದ ಕೇಸ್ ಮುಗಿಯೋ ತನಕ ರಿಯಾಕ್ಟ್ ಮಾಡದೇ ಇರೋದು ತುಂಬ ಒಳ್ಳೆಯದು. ಅವ್ರ ಕೇಸ್ಗೂ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದ್ರೆ ಪ್ರಾಸಿಕ್ಯೂಷನ್ಗೆ ಇವ್ರು ರಿಯಾಕ್ಟ್ ಮಾಡಿದ್ರೆ ಪ್ರಾಸಿಕ್ಯೂಷನ್ಗೆ ಒಂದು ದಾರಿ ಮಾಡಿಕೊಟ್ಟಂಗಾಗುತ್ತೆ ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ.
ಒಂದು ಅಸ್ತ್ರ ಸಿಕ್ಕಂಗಾಗುತ್ತೆ. ಹ್ಮ್ ಹ್ಮ್
ಅವರು ಸುಪ್ರೀಂ ಕೋರ್ಟ್ಗೆ ಬೇಕಾದ್ರೂ ಅಪೀಲ್ ಮಾಡುವಂಥ ಪ್ರಾವಿಷನ್ ಇದೆ. ಸೊ ಆದ್ದರಿಂದ ಇವರು ಮಾಡದೇ ಇರೋದು ಒಳ್ಳೆಯದು.
ಬೇಲ್ ಆದ ತಕ್ಷಣ ಮೇಯ್ನ್ ಅವ್ರಿಗೆ ಕಂಡೀಷನ್ ಹಾಕೋದು ನೀವು ಹೇಳ್ದಂಗೆ ಸಾಕ್ಷಿಗಳ ಮೇಲೆ ಒತ್ತಡ ಹಾಕುವಂಥದ್ದಾಗಲಿ, ಸಾಕ್ಷಿ ನಾಶ ಮಾಡುವಂಥದ್ದಾಗಲಿ ಮಾಡಬಾರ್ದು ಅನ್ನೋದೇ ಮೇಯ್ನ್ ಕಂಡೀಷನ್ಸ್ ಇರುತ್ತೆ.
ಹೌದು.
ಈಗ ಒಂದು ವೇಳೆ ದರ್ಶನ್ ಅವರು ಹೊರಗಡೆ ಇರ್ತಾರೆ, ದರ್ಶನ್ ಅವರು ಒಂದು ವೇಳೆ ಮಾಡಲಿಲ್ಲ ಅಂದರು, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಆ್ಯಸ್ ಎ ಆರೋಪಿಯಾಗಿ ನಾನು ಈ ಥರ ಕೆಲಸ ಮಾಡಿದ್ರೆ ಮತ್ತೆ ನನಗೆ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿರುತ್ತೆ. ಅಥವಾ ಅವ್ರಿಗೆ ಬೇಕು ಅಂತಲೇ ಬೇರೆಯವ್ರು ಏನೋ ಸಾಕ್ಷಿ ನಾಶ ಮಾಡೋ ಥರ ಮಾಡಿ ಅದನ್ನು ಇವ್ರ ಮೇಲೆ ಬರೋ ಥರ ಮಾಡಿ, ಅಥವಾ ಇವ್ರ ಕಡೆಯವರೇ ಯಾರಾದರೂ ಸಾಕ್ಷಿ ನಾಶ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅದು ಅವ್ರ ಕೇಸಿಗೆ ತೊಂದರೆ ಆಗುತ್ತಾ? ಯಾವ ಥರ ಏನೆಲ್ಲ ಆಗುತ್ತೆ?
ಅಂದರೆ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡುತ್ತೆ ಫಸ್ಟು, ಯಾರು ಸಾಕ್ಷಿ ನಾಶ ಮಾಡೋಕ್ಕೆ ಟ್ರೈ ಮಾಡಿದ್ರು. ಈಗ ದರ್ಶನ್ ಒಬ್ಬರು ಕಲಾವಿದರಾಗಿರೋದ್ರಿಂದ, ವೆಲ್ ನೋನ್ ಆ್ಯಕ್ಟರ್ ಆಗಿರೋದ್ರಿಂದ ಅವರು ಹೆಸರು ತುಂಬ ಜೋರಾಗಿ ಓಡುತ್ತೆ.
ಹ್ಞೂ ಹ್ಞೂ ಜೋರಾಗಿ ಓಡುತ್ತೆ, ಹೌದು.
ಅವ್ರು ಏನೇ ಮಾಡೋರು ಕೂತ್ಕೊಂಡ್ರೇನೂ ಒಂದು ನ್ಯೂಸು, ನಿಂತ್ರೇನೂ ಒಂದು ನ್ಯೂಸ್ ಆಗುತ್ತೆ. ಸೊ ಆದ್ದರಿಂದ ಕೂಲಂಕುಷವಾಗಿ ತನಿಖೆ ಮಾಡಿ ಯಾವುದು ಜೆನ್ಯೂನ್ ಇದೆ ಅದ್ರ ಮೇಲೆ ಆ್ಯಕ್ಷನ್ ತೊಗೊಳುತ್ತೆ. ಸುಮ್ಮ ಸುಮ್ಮನೆ ದರ್ಶನ್ ಕೇಸ್ಗೆ ಅದು ಡೈರೆಕ್ಟಾಗಿ ಇದು ಮಾಡಲ್ಲ, ಅದನ್ನು ಅವ್ರು ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ ಅದು ದರ್ಶನೇ ಮಾಡಿಸಿದಾರೋ ಅಥವಾ ದರ್ಶನೇ ಮಾಡಿದಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಕೋರ್ಟು ಒಂದು ಕನ್ಕ್ಲೂಷನ್ ಬರುತ್ತೆ ಸರ್.
ಹ್ಞೂ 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 ಸೊ ಅಂದರೆ ಈಗ ಅವರು ತುಂಬ ಎಚ್ಚರಿಕೆಯಿಂದ, ಅಂದರೆ ಬೇರೆಯವರು ಅವ್ರ ಮೇಲೆ ಅಪವಾದ ಬರೋ ಥರ ಮಾಡ್ದಂಗೆ ನೋಡ್ಕೋಬೇಕಾಗತ್ತೆ ಒಂದು.
ಹೌದು. ಅಪವಾದ ಅಂತ ಹೇಳಿದರೆ ಈಗ ವಿಟ್ನೆಸ್ ಯಾರ್ಯಾರು ಇರ್ತಾರೆ ಅದರಲ್ಲಿ ಯಾವುದೇ ರೀತಿ ಟ್ಯಾಂಪರ್ ಮಾಡುವಂಥ ಎವಿಡೆನ್ಸ್ ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಗೌರ್ನಮೆಂಟ್ ವಿಟ್ನೆಸ್ಸೇ ಆಗಿರೋದ್ರಿಂದ ಗೌರ್ಮೆಂಟ್ ಕೆಲಸದಲ್ಲೇ ಇರ್ತಾರೆ. ಪೊಲೀಸ್ನವರು ಅವರು ಇವರು ಇರ್ತಾರೆ, ಪೊಲೀಸ್ನವ್ರಿಗೆ ಎದುರಿಸೋಕ್ಕಾಗಲ್ಲ.
ಹ್ಞೂ ಹೌದು.
ಸೊ ಇನ್ನು ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಯಾವುದು ಸಾಕ್ಷ್ಯ ನಾಶ ಮಾಡೋಕ್ಕಾಗಲ್ಲ. Charge sheet is already filed, final report ಹಾಕ್ಬಿಟ್ಟು ಬೇಲು ಆಗಿದೆ.
okay
ಇನ್ನೇನಿದ್ರೂ ಕೋರ್ಟಲ್ಲಿ ಟ್ರಯಲ್ ಮುಗಿಸ್ಕೊಂಡು ಬರಬೇಕಾಗುತ್ತೆ ಸರ್.
ಓಕೆ.
ಸರ್, ನಿಮ್ಮ ಪ್ರಕಾರ ಫೈನಲ್ ಆಗಿ ಓವರ್ ಆಲ್ ಕೇಸ್ ನೋಡಿದಾಗ ಕೇಸ್ ಏನಾಗಬಹುದು?
ಹ್ಞೂ.
ಯಾಕೆಂದರೆ we can't judge ಏನಾಗುತ್ತೆ ಅಂತ, ಬಟ್ ಆ್ಯಸ್ ಎ ನೀವು ಲಾಯರ್ ಆಗಿ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಸಾಕ್ಷಿಗಳನ್ನೆಲ್ಲ ನೋಡಿದಾಗ ಏನಾಗ್ಬೋದು ಸರ್?
ಟ್ರಯಲ್ ನಡೆಸ್ತೇನೆ ಹೇಳೋದು ನಮ್ಮ ಕಡೆಯಿಂದ ಆ್ಯಸ್ ಎ ಅಡ್ವೊಕೇಟ್ ತಪ್ಪಾಗುತ್ತೆ.
ಓಕೆ ಓಕೆ ಹಾಂ.
ಬಟ್ 95% ಇವ್ರ ಕಡೆ ಅಕ್ವಿಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ ಆ್ಯಸ್ ಎ ಕ್ರಿಮಿನಲ್ ಲಾಯರ್ ನಾನು ಹೇಳಬೇಕು ಅಂತ ಹೇಳಿದರೆ.
ಹ್ಞೂ. ಓಕೆ.
ಬಟ್ ಟ್ರಯಲ್ ನಡೆಸಬೇಕಾಗುತ್ತೆ ಸರ್, ಕ್ಲೀನಾಗಿ ಟ್ರಯಲ್ ನಡೆಸಿ ಅವೆಲ್ಲ ಸಾಕ್ಷಿಗಳು ಪ್ರತಿಕೂಲ ಸಾಕ್ಷಿ ಆಗಬೇಕಾಗುತ್ತೆ.
ಹ್ಞೂ ಹ್ಞೂ
ಹಾಸ್ಟೆಲ್ ಆದರೆ ನಮ್ಮ ಕಡೆ ಬರುತ್ತೆ, ಇಲ್ಲ ಅವ್ರು ಹೆಂಗೆ ಹೇಳಿಕೆ ಕೊಟ್ಟಿದ್ದಾರೆ ಹಂಗೆ ಬಂದು ಬಾಕ್ಸಲ್ಲಿ ಹೇಳಿದ್ರೆ ಇವ್ರಿಗೆ ತೊಂದರೆ ಆಗುತ್ತೆ.
ಹ್ಞೂ
ಸೊ ಇವೆಲ್ಲ ಕಾನ್ಸಿಕ್ವೆನ್ಸಸ್ ಟ್ರಯಲಲ್ಲಿ ಇರುತ್ತೆ.
ಹ್ಞೂ.
ಸೊ ಅದನ್ನು ನೋಡಿಕೊಂಡು ಕ್ಲೀನಾಗಿ ನಾವು ಟ್ರಯಲ್ ಮೂವ್ ಮಾಡಬೇಕಾಗತ್ತೆ ಸರ್.
ಓಕೆ ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ದರ್ಶನ್ ಅವರಿಗೆ ಬೇಲ್ ಆಗಿರೋದು ಒಂದು ಕಡೆ ಅಭಿಮಾನಿಗಳಿಗೆ ತುಂಬ ಸಂಭ್ರಮ. ಆದರೆ ಆ ಬೇಲ್ ಆದಮೇಲೆ ಏನೆಲ್ಲ ಕಂಡೀಷನ್ಸ್ ಇರುತ್ತೆ, ಹೇಗೆಲ್ಲ ಇರಬೇಕಾಗತ್ತೆ ಮತ್ತು ಹೇಗೆ ನಡ್ಕೋಬೇಕಾಗತ್ತೆ, ಟ್ರಯಲ್ಸ್ ಹೇಗಾಗುತ್ತೆ, ಪ್ರತಿಯೊಂದು ಡೀಟೇಲ್ಸ್ನು ನಮ್ಮ ಜೊತೆ ಖುದ್ದು ಲಾಯರ್ ಕಾರ್ತಿಕ್ ಅವರು ಹೇಳ್ಕೊಟ್ಟಿದ್ರು, ತಿಳಿಸ್ಕೊಟ್ಟಿದ್ದಾರೆ.